ಹರೇ ಕೃಷ್ಣ ಹಾಯ್ ಎವ್ರಿವನ್ ಎಲ್ಲರಿಗೂ ನಮಸ್ಕಾರ ನಾವು ಈ ವಿಡಿಯೋದಲ್ಲಿ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಇಪ್ಪತ್ನಾಲ್ಕನೇ ಶ್ಲೋಕವನ್ನು ಕಲಿಯೋಣ ಇನ್ ದಿಸ್ ವಿಡಿಯೋ ವಿಲ್ ಬಿ ಲರ್ನಿಂಗ್ ಭಗವದ್ಗೀತಾಸ್ ಫಸ್ಟ್ ಚಾಪ್ಟರ್ ಟ್ವೆಂಟಿ ಫೋರ್ತ್ ವರ್ಸ್ ಶ್ಲೋಕ ಸಂಜಯ ಉಚು ಸಂಯುಕ್ತೋ ಋಷಿಕೇಶೋ ಗುಡಕೇಶೇನ ಭಾರತ ಸೇನೆಯೋರುಭಯೋರ್ಮಧ್ಯೆ ಸ್ಥಾಪಯಿತ್ವಾ ರಥೋತ್ತಮಂ ಕನ್ನಡದ ಅನುವಾದ ಸಂಜಯನು ಹೇಳಿದ ಏ ಭರತವಂಶಜನೇ ಅರ್ಜುನನ ಈ ಮಾತುಗಳನ್ನು ಕೇಳಿ ಶ್ರೀಕೃಷ್ಣನು ಎರಡೂ ಸೈನ್ಯಗಳ ನಡುವೆ ತನ್ನ ಶ್ರೇಷ್ಠ ರಥವನ್ನು ನಿಲ್ಲಿಸಿದ ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಸಂಜಯ ಸೆಡ್ ಓ ಡಿಸೆಂಡೆಂಟ್ ಆಫ್ ಭರತ ಹ್ಯಾವಿಂಗ್ ದಸ್ ಬೀನ್ ಅಡ್ರೆಸ್ಡ್ ಬೈ ಅರ್ಜುನ ಲಾರ್ಡ್ ಕೃಷ್ಣ ಡ್ರೀವ್ ಅಪ್ ದ ಫೈನ್ ಚಾರಿಯಟ್ ಇನ್ ದ ಮಿಡೆಸ್ಟ್ ಆಫ್ ದ ಆರ್ಮೀಸ್ ಆಫ್ ಬೋತ್ ಪಾರ್ಟೀಸ್ thank you so much for watching this video please do like share subscribe our youtube channel thank you